ಆತ್ಮೀಯರೇ, shakthi kannadaದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. 21 ವರ್ಷದ ಯುವಕನೊಬ್ಬ ಕೆಲಸಕ್ಕಾಗಿ Mumbai ಗೆ ಹೋಗಿದ್ದ. ಅಲ್ಲಿಗೋದ ನಂತರ ಅವನು ಕೆಲಸ ಹುಡುಕುತ್ತಾ ರಸ್ತೆಯಲ್ಲಿ ಅಲೆದಾಡುತ್ತಿರುವಾಗ 35 ವರ್ಷದ ಮಹಿಳೆಯೊಬ್ಬರ ಕಣ್ಣು ಅವನ ಮೇಲೆ ಬೀಳುತ್ತದೆ. ಆ ಮಹಿಳೆ ಅವನನ್ನು ತನ್ನ ಬಳಿ ಕರೆದು, ನೀನು ಯಾವ ಕೆಲಸ ಮಾಡುತ್ತೀಯಾ ಎಂದು ಕೇಳುತ್ತಾಳೆ. ಮೇಡನ್, ನೀವು ಯಾವುದೇ ಕೆಲಸ ಕೊಟ್ಟರೂ ನಾನು ಮಾಡಬಲ್ಲೆ ಎಂದು ಹೇಳುತ್ತಾನೆ. ಆಗ ಆ ಮಹಿಳೆ, ಅಂದರೆ ನೀನು ಎಂಥ ಕೆಲಸವಾದರೂ ಮಾಡುತ್ತೀನಿ ಅನ್ನುತ್ತಿದ್ದೀಯಾ, ಇದರ ಅರ್ಥವೇನು ಎಂದು ನಗುತ್ತಾ ಕೇಳುತ್ತಾಳೆ. ಮೇಡನ್, ನಾನು ಎಲ್ಲ ಕೆಲಸಗಳನ್ನು ಮಾಡಬಲ್ಲೆ, ನೀವು ಯಾವ ಕೆಲಸ ಕೊಟ್ಟರೂ ಅದನ್ನು ಮಾಡಬಲ್ಲೆ ಎಂದು ಉತ್ಸಾಹದಿಂದ ಹೇಳುತ್ತಾನೆ. ಆ ಮಹಿಳೆ ಯುವಕನನ್ನು ಮೇಲಿಂದ ಕೆಳಗೆ ನೋಡಿ ಆನಂತರ ತನ್ನ ಮನೆಯಲ್ಲಿ ಅವನನ್ನು ಕೆಲಸಕ್ಕೆ ಇಟ್ಟುಕೊಳ್ಳುತ್ತಾಳೆ. ಆ ಯುವಕ ಆಕೆಯ ಮನೆಯ ಕೆಲಸಕ್ಕೆ ಸೇರಿದ ದಿನವೇ ರಾತ್ರಿ 12 ಗಂಟೆಗೆ ಆ ಸ್ತ್ರೀಯ ಭಯಾನಕ ರೂಪವನ್ನು ನೋಡಿ ಬೆಚ್ಚಿ ಬೀಳುತ್ತಾನೆ. ಅವನು ಎಂದಿಗೂ ಊಹಿಸಿರದ ಒಂದು ಭಯಾನಕ ಘಟನೆ ಆ ರಾತ್ರಿ ಸಂಭವಿಸುತ್ತದೆ. ಈ ಘಟನೆ ನಡೆದ ನಂತರ ಅವನು ಅವಳನ್ನು ಮದುವೆ ಆಗುವ ಸಂದರ್ಭ ಎದುರಾಗುತ್ತದೆ. ಸ್ನೇಹಿತರೆ, ಇದು ಬಹಳ ರೋಮಾಂಚಕ ಹಾಗೂ ಮೈ ನಡುಗಿಸುವ ಕತೆ. ಹೀಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಈ ಕಥೆ ಬಿಹಾರದ ದರ್ಭಂಗಾ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಸುನಿಲ್ ಎಂಬ 21 ವರ್ಷದ ಯುವಕ ತನ್ನ ತಂದೆ ತಾಯಿ ಹಾಗೂ ತಮ್ಮ ತಂಗಿ ಜೊತೆ ವಾಸ ಮಾಡುತ್ತಿರುತ್ತಾನೆ. ತುಂಬಾ ಕಡು ಬಡತನದ ಕುಟುಂಬ ಇರಲು ಒಂದು ಚಿಕ್ಕ ಮನೆ ಬಿಟ್ಟರೆ ಮತ್ಯಾವುದೇ ಜಮೀನಾಗಲಿ ಅಥವಾ ಸರಿಯಾದ ಕೆಲಸವಾಗಲಿ ಅವರಿಗೆ ಇರಲಿಲ್ಲ. ಆ ಮನೆಯ ಜವಾಬ್ದಾರಿ ಹಿರಿಯ ಮಗ ಸುನಿಲ್ ಹೆಗಲ ಮೇಲೆ ಬಿದ್ದಿದ್ದರಿಂದ ಅವನು 10ನೇ ತರಗತಿಯವರೆಗೂ ಮಾತ್ರ ಓದಲು ಸಾಧ್ಯವಾಗಿತ್ತು. ಆನಂತರ ಸುನಿಲ್ ತನ್ನ ಹಳ್ಳಿಯಲ್ಲಿಯೇ ಸಣ್ಣಪುಟ್ಟ ಕೆಲಸವನ್ನು ಮಾಡಿ ಕುಟುಂಬಕ್ಕೆ ನೆರವು ನೀಡುತ್ತ ಕಾಲ ಕಳೆಯುತ್ತಿರುತ್ತಾನೆ. ಒಂದು ದಿನ ಅವನಿಗೆ ತನ್ನ ಸ್ನೇಹಿತರ ಸಹಾಯದಿಂದ Mumbai ಗೆ ಹೋಗುವ ಅವಕಾಶ ಸಿಗುತ್ತದೆ. ಸುನಿಲ್ನ ಕೆಲವು ಸ್ನೇಹಿತರು Mumbai ನಲ್ಲಿ ಪೇಂಟಿಂಗ್ ಕೆಲಸ ಮಾಡುತ್ತಿದ್ದರು, ಕೆಲವರು ಸೋಫಾ ತಯಾರಿಸುತ್ತಿದ್ದರು, ಕೆಲವರು ಮನೆಗೆ ಟೈಲ್ಸ್ ಹಾಕುವ ಕೆಲಸ ಮಾಡುತ್ತಿದ್ದರು. ಸುನಿಲ್ ಕೂಡ ಅವರ ಜೊತೆ ಹೋಗಿ ಪೇಂಟಿಂಗ್ ಕೆಲಸ ಮಾಡಲು ಶುರು ಮಾಡಿದ. ಆದರೆ ಸ್ವಲ್ಪ ದಿನದಲ್ಲಿ ಸುನಿಲ್ಗೆ ಈ ಕೆಲಸ ಸರಿಹೊಂದದೆ ಅವನ ಆರೋಗ್ಯ ಬಹಳ ಕ್ಷೀಣಿಸಿತು. ಇದರಿಂದ ಅವನ ಸ್ನೇಹಿತರು ಮನೆಗೆ ಹೋಗುವಂತೆ ಹೇಳಿದರು. ಸುನಿಲ್, ನಿನಗೆ ಇಲ್ಲಿನ ನೀರು ಮತ್ತು ವಾತಾವರಣ ಒಗ್ಗುತ್ತಿಲ್ಲ, ನೀನು ಮನೆಗೆ ಹಿಂತಿರುಗಿ ಹೋಗು ಎಂದು ಸ್ನೇಹಿತರು ಹೇಳಿದರು. ಕೈಯಲ್ಲಿ ಪಿಡುಗಾಸಿಲ್ಲದೆ ನಾನು ಮನೆಗೆ ಹೇಗೆ ಹೋಗಲಿ, ಹಣವಿಲ್ಲದಿದ್ದರೆ ಮನೆಯ ಖರ್ಚುಗಳು ಹೇಗೆ ನಡೆಯುತ್ತವೆ ಎಂದು ಯೋಚಿಸಿದ ಸುನಿಲ್ ಬೇರೊಂದು ಕೆಲಸಕ್ಕಾಗಿ ಹುಡುಕಾಟ ಪ್ರಾರಂಭಿಸಿದ. ಸುನಿಲ್ ಬೇರೆ ಯಾವುದಾದರೂ ಕೆಲಸ ಮಾಡಿದರೆ ನನಗೆ ಸೆಟ್ ಆಗುವುದಿಲ್ಲ ಅಂತೇಳಿ ಮನೆ ಕೆಲಸಗಳನ್ನು ಹುಡುಕುತ್ತಾ ಹೊರಟ. ಹಾಗೆ ನಡೆಯುತ್ತಾ ಹೋಗಿ ದೊಡ್ಡ ದೊಡ್ಡ ಮನೆಗಳ ಬಾಗಿಲು ತಟ್ಟಲು ಪ್ರಾರಂಭಿಸಿದ. ಆ ಮನೆಯವರು ಬಾಗಿಲು ತೆರೆದು ಸುನಿಲ್ನನ್ನು ನೋಡಿ ಮತ್ತೆ ಬಾಗಿಲು ಮುಚ್ಚಿಬಿಡುತ್ತಿದ್ದರು. ಏಕೆಂದರೆ Mumbai ಬಹಳ ದೊಡ್ಡ ನಗರ, ತಮ್ಮ ಮನೆಗೆ ಅಪರಿಚಿತರನ್ನು ಯಾರೂ ಪ್ರವೇಶಿಸಲು ಬಿಡುವುದಿಲ್ಲ. ಅದಕ್ಕಾಗಿಯೇ ಯಾರೂ ಅವನನ್ನು ಕೆಲಸಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ.
ಆಗ ಸುನಿಲ್ ಅತ್ತಿತ್ತ ತಿರುಗಾಡುತ್ತಾ ಒಂದು ಬಾಗಿಲಿನ ಬಳಿ ನಿಂತು ಡೋರ್ ಬೆಲ್ ಒತ್ತಲು ಪ್ರಾರಂಭಿಸಿದ. ಆ ಮನೆಯ ಮಾಲೀಕರು ಕಾರನ್ನು ಪಾರ್ಕ್ ಮಾಡಿ ಅವನ ಹಿಂದಿನಿಂದ ಬಂದರು. ಈ ಮಹಿಳೆಯ ಹೆಸರು ಕಲ್ಪನಾ ಯಾದವ್ ಅಂತೇಳಿ, 35 ವರ್ಷದ ಸುಂದರ ಮಹಿಳೆ. ಕಲ್ಪನಾ ಕಾರನ್ನು ನಿಲ್ಲಿಸುತ್ತಿದ್ದಂತೆ ಸುನಿಲ್ ಬಾಗಿಲು ಬಡಿಯುತ್ತಿರುವುದನ್ನು ನೋಡಿ ಅವನನ್ನು ಹತ್ತಿರಕ್ಕೆ ಕರೆದಳು. ಸುನಿಲ್ ಸ್ವಲ್ಪ ಮುಜುಗರದಿಂದಲೇ ಹೆಜ್ಜೆ ಹಾಕುತ್ತಾ ಅವರ ಬಳಿ ಹೋಗಿ ನಿಂತುಕೊಂಡನು. ಆಗ ಕಲ್ಪನಾ, ನೀನು ಯಾರು, ನನ್ನ ಮನೆಯ ಬಾಗಿಲನ್ನು ಏಕೆ ಬಡಿಯುತ್ತಿದ್ದೀಯಾ ಎಂದು ಕೇಳಿದಳು. ಏನೂ ಇಲ್ಲ ಮೇಡಂ, ನಾನು ಕೆಲಸ ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೆ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಕೆಲಸ ಇದೆಯೇ ಎಂದು ಕೇಳಿದ. ಆಗ ಕಲ್ಪನಾ, ಕೆಲಸ ಕೇಳಲು ಬಂದಿದ್ದೀಯೋ ಅಥವಾ ಕಳ್ಳತನ ಮಾಡಲು ಬಂದಿದ್ದೀಯೋ ಎಂದು ಕೇಳಿದರು. ಅಯ್ಯೋ ಮೇಡಂ, ನಾನು ಕಳ್ಳನಲ್ಲ, ನನಗೆ ಕೆಲಸದ ಅಗತ್ಯವಿದೆ, ಕೆಲಸಕ್ಕಾಗಿಯೇ ನಾನು ನಿಮ್ಮ ಮನೆಯ ಬಾಗಿಲನ್ನು ಬಡಿದೆ ಎಂದು ಹೇಳ್ದ. ನಿನಗೆ ಏನು ಕೆಲಸ ಬರುತ್ತದೆ ಎಂದು ಕಲ್ಪನಾ ಕೇಳಿದಾಗ, ಮೇಡಂ, ನಾನು ಎಲ್ಲಾ ಕೆಲಸ ಮಾಡಬಲ್ಲೆ, ನೀವು ಏನೇ ಹೇಳಿದರೂ ಅದನ್ನ ಮಾಡಬಲ್ಲೆ ಎಂದು ಹೇಳ್ದ. ಕಲ್ಪನಾ ಸುನಿಲ್ನನ್ನು ಮೇಲಿಂದ ಕೆಳಗಿನವರೆಗೂ ಎಚ್ಚರಿಕೆಯಿಂದ ನೋಡಿ, ನಾನು ನಿನಗೆ 5 ಕೋಟಿ ಕೊಡುತ್ತೇನೆ, ಅದಕ್ಕೆ ಬದಲಾಗಿ ನೀನು ಒಬ್ಬನ ಪ್ರಾಣ ತೆಗೆಯಬೇಕು ಅಂದಳು. ಇದನ್ನು ಕೇಳಿ ಸುನಿಲ್ ಕಳವಳಗೊಂಡು, ಮೇಡಂ, ನೀವು ಏನು ಹೇಳುತ್ತಿದ್ದೀರಿ ಎಂದು ನನಗೆ ಅರ್ಥ ಆಗುತ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ ಅಂದನು. ಕಲ್ಪನಾ, ನಾನು ನಿನಗೆ 5 ಕೋಟಿ ಕೊಡುತ್ತೇನೆ, ನೀನು ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಬೇಕು ಎಂದು ಮತ್ತೆ ಹೇಳಿದಳು. ಈ ಮಾತು ಕೇಳಿದ ನಂತರ ಸುನಿಲ್ ಕೈಗಳು ನಡುಗಲು ಪ್ರಾರಂಭಿಸಿದವು, ಬೆವರಲು ಶುರು ಮಾಡಿದ. ಸುನಿಲ್ ಕೊದಲುತ್ತಾ ಹೇಳಿದ, ಮೇಡಂ, ನನಗೆ ನಿಮ್ಮ ಮನೆಯಲ್ಲಿ ಯಾವ ಕೆಲಸವೂ ಬೇಡ. ಹೊಟ್ಟೆ ಬಟ್ಟೆಗಾಗಿ Mumbai ಗೆ ಬಂದಿದ್ದೇನೆಯೇ ಹೊರತು ಯಾರನ್ನಾದರೂ ಕೊಲ್ಲಲು ಅಥವಾ ಕಳ್ಳತನ ಮಾಡುವ ದುರುದ್ದೇಶ ನನ್ನದಲ್ಲ ಅಂತೇಳಿ ಆಕೆಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೋಗುತ್ತಿದ್ದ. ಆಗ ಕಲ್ಪನಾ ಅವನನ್ನು ಕರೆದು, ನಾನು ನಿನಗೆ ಪರೀಕ್ಷೆ ಇಟ್ಟಿದ್ದೆ, ಗೊತ್ತು ದೆಸೆಯಿಲ್ಲದವನಿಗೆ ಏಕಾಏಕಿ ಕೆಲಸ ಕೊಡಲು ಹೇಗೆ ಸಾಧ್ಯ ಹೇಳು? ನೀನು ನನ್ನ ಪರೀಕ್ಷೆಯಲ್ಲಿ ಪಾಸಾಗಿದ್ದೀಯಾ, ನಿನ್ನ ವರ್ತನೆ ನನಗೆ ಬಹಳ ಇಷ್ಟವಾಗಿದೆ, ಹೀಗಾಗಿ ನೀನು ನಮ್ಮ ಮನೆಯಲ್ಲಿ ಕೆಲಸ ಮಾಡಬಹುದು, ನಾನು ನಿನ್ನನ್ನು ಕೆಲಸಕ್ಕೆ ತೆಗೆದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು. ಆಗ ಸುನಿಲ್, ನಾನು ಏನು ಕೆಲಸ ಮಾಡಬೇಕು ಮೇಡಂ ಎಂದು ಕೇಳ್ದ. ಕಲ್ಪನಾ, ದೊಡ್ಡದಾಗಿ ಏನೂ ಇರುವುದಿಲ್ಲ, ಮನೆಯನ್ನು ಶುಚಿಯಾಗಿಟ್ಟುಕೊಳ್ಳಬೇಕು, ಅದರ ಜೊತೆ ಸಣ್ಣಪುಟ್ಟ ಕೆಲಸ ಮಾಡಬೇಕು, ಮೂರೊತ್ತು ಊಟ ಇರಲು ಜಾಗ ಕೊಡುತ್ತೇನೆ, ಇನ್ನು ಸಂಬಳದ ವಿಷಯಕ್ಕೆ ಬಂದರೆ 20,000 ಕೊಡುತ್ತೇನೆ ಎಂದು ಹೇಳಿದಳು. ಆಗ ಸುನಿಲ್, ಸರಿ ಮೇಡಂ, ನನ್ನ ವಸ್ತುಗಳು ನನ್ನ ಸ್ನೇಹಿತನ ಮನೆಯಲ್ಲಿದೆ, ಅದನ್ನು ತೆಗೆದುಕೊಂಡು ನಾಳೆಯಿಂದ ಕೆಲಸಕ್ಕೆ ಬರುತ್ತೇನೆ ಅಂತೇಳಿ ಅಲ್ಲಿಂದ ಹೊರಡುತ್ತಾನೆ. ಆನಂತರ ಸುನಿಲ್ ತನ್ನ ಸ್ನೇಹಿತರ ರೂಮಿಗೆ ಹೋಗಿ, ನನಗೆ ಬಹಳ ಒಳ್ಳೆಯ ಕೆಲಸ ಸಿಕ್ಕಿದೆ, ನಾನು ನಾಳೆಯಿಂದ ಅಲ್ಲೇ ಇರುತ್ತೇನೆ ಎಂದು ಹೇಳುತ್ತಾನೆ. ಆ ದಿನ ಸುನಿಲ್ ತನ್ನ ಸ್ನೇಹಿತರ ಕೋಣೆಯಲ್ಲಿದ್ದ ತನ್ನ ಎಲ್ಲ ವಸ್ತುಗಳನ್ನು ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಮರುದಿನ ಕಲ್ಪನಾ ಮನೆಗೆ ಬರುತ್ತಾನೆ. ಸುನಿಲ್ ಕಲ್ಪನಾ ಮನೆಯೊಳಗೆ ಬಂದಾಗ ಆಕೆಯ ಮನೆ ಬಹಳ ದೊಡ್ಡದಾಗಿ ನೋಡಲು ಅರಮನೆಯಂತಿರುತ್ತದೆ. ಕಲ್ಪನಾ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದು, ಮನೆಯಲ್ಲಿ ಆಕೆಯನ್ನು ಹೊರತುಪಡಿಸಿ ಬೇರೆ ಯಾರೂ ಇಲ್ಲ ಎಂಬ ವಿಷಯವನ್ನು ಸುನಿಲ್ ಗಮನಿಸುತ್ತಾನೆ. ಹಲವಾರು ತಿಂಗಳುಗಳಿಂದ ಆ ಮನೆಯನ್ನು ಯಾರೂ ಸ್ವಚ್ಛಗೊಳಿಸಿಲ್ಲ ಎಂದು ಅರಿತ ಸುನಿಲ್ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಆ ಮನೆಯನ್ನು ತೊಳೆದು ಸ್ವಚ್ಛಗೊಳಿಸುತ್ತಾನೆ. ಸಂಜೆಯಾದಾಗ ಕಲ್ಪನಾ, ಸುನಿಲ್ ನಿನಗೆ ಅಡುಗೆ ಮಾಡಲು ಬರುತ್ತದೆಯೇ ಎಂದು ಕೇಳುತ್ತಾಳೆ. ಆಗ ಸುನಿಲ್, ಮೇಡಂ, ಅಡುಗೆ ಮಾಡಲು ಬರುವುದಿಲ್ಲ, ಆದರೆ ಶೀಘ್ರದಲ್ಲೇ ಕಲಿಯುತ್ತೇನೆ ಎಂದು ಹೇಳುತ್ತಾನೆ. ಆಗ ಕಲ್ಪನಾ, ನೀನು ನನ್ನೊಂದಿಗೆ ಅಡುಗೆ ಮನೆಗೆ ಬಾ, ನಾನು ನಿನಗೆ ಅಡುಗೆ ಮಾಡಲು ಕಲಿಸುತ್ತೇನೆ ಅಂದಾಗ ಸುನಿಲ್ ಕಲ್ಪನಾ ಜೊತೆ ಅಡುಗೆ ಮನೆಗೆ ಹೋಗುತ್ತಾನೆ. ಕಲ್ಪನಾ ಅಡುಗೆ ಮಾಡುತ್ತಲೇ ನಿನ್ನ ಹಿನ್ನೆಲೆ ಏನು, ಯಾಕಾಗಿ Mumbai ಗೆ ಬಂದೆ, ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿ ಅನ್ನುವ ಎಲ್ಲ ವಿಷಯಗಳನ್ನು ಕೇಳುತ್ತಾ ಅಡುಗೆ ಮಾಡಿ ಮುಗಿಸುತ್ತಾಳೆ. ಸುನಿಲ್ ತನ್ನ ಬಗ್ಗೆ ಪರಿಚಯ ಮಾಡಿಕೊಳ್ಳುತ್ತಾ ಕಲ್ಪನಾ ಜೊತೆ ಬೇಗನೆ ಬೆರೆತು ಹೋಗುತ್ತಾನೆ. ಹೀಗೆ ಇಬ್ಬರೂ ಆಹಾರವನ್ನು ತಯಾರಿಸಿಕೊಂಡು ಒಟ್ಟಿಗೆ ಕುಳಿತು ಆಹಾರವನ್ನು ತಿನ್ನುತ್ತಾರೆ. ಆಗ ಸುನಿಲ್ ಕಲ್ಪನಾಗೆ, ಈ ಮನೆಯಲ್ಲಿ ನೀವಲ್ಲದೆ ಬೇರೆ ಯಾರೂ ಇಲ್ಲವೇ ಮೇಡನ್ ಎಂದು ಕೇಳುತ್ತಾನೆ. ಕಲ್ಪನಾ, ನನಗೆ ಯಾರೂ ಇಲ್ಲ, ನನ್ನ ತಂದೆ ತಾಯಿ 20 ವರ್ಷಗಳ ಹಿಂದೆಯೇ ತೀರಿಕೊಂಡರು. ನಾನು ಈ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದೇನೆ ಎಂದಳು. ಆಗ ಸುನಿಲ್, ಯಾಕೆ ಮೇಡನ್, ಏನಾಯ್ತು ಎಂದು ಕೇಳುತ್ತಾನೆ. ಆಗ ಕಲ್ಪನಾ, ನನ್ನ ದುರದೃಷ್ಟದಿಂದ ನನಗೆ ಒಂದು ದೊಡ್ಡ ರೋಗವಿದೆ. ನನ್ನ ಜೀವನಕ್ಕೆ ಯಾರೇ ಬಂದರೂ ಅವರು ಒಂದು ದಿನವೂ ಇರಲು ಸಾಧ್ಯವಾಗದೆ ನನ್ನನ್ನು ಬಿಟ್ಟು ಹೋಗುತ್ತಾರೆ ಎಂದು ಹೇಳಿದಳು. ಇದನ್ನು ಕೇಳಿದ ಸುನಿಲ್ ಸ್ವಲ್ಪ ಆಶ್ಚರ್ಯಪಡುತ್ತಾನೆ. ಆ ನಂತರ ಮೇಡನ್, ನೀವು ಹೀಗೇಕೆ ಹೇಳುತ್ತಿದ್ದೀರಾ ಎಂದು ಕೇಳುತ್ತಾನೆ. ಆಗ ಕಲ್ಪನಾ, ನನಗೆ ಒಂದು ರೋಗವಿದೆ, ಆ ರೋಗ ರಾತ್ರಿ ಹೊತ್ತು ಹೊರಹೊಮ್ಮುತ್ತದೆ. ಅದರಿಂದ ನಾನು ತುಂಬಾ ತೊಂದರೆಗೊಳಗಾಗುತ್ತಿದ್ದೇನೆ. ಅದಕ್ಕಾಗಿಯೇ ನನ್ನೊಂದಿಗೆ ಯಾರೂ ಇರಲು ಸಾಧ್ಯವಾಗದೆ ನನ್ನ ಮನೆಯನ್ನು ಬಿಟ್ಟು ಹೋಗುತ್ತಾರೆ ಎಂದು ಹೇಳಿದಳು. ಈಗ ಈ ಮಾತು ಕೇಳಿದ ತಕ್ಷಣ ಸುನಿಲ್ ಮನೆಯ ಎಲ್ಲ ಸದಸ್ಯರು ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗಲು ಇವಳ ರೋಗವೇ ಕಾರಣವೇ ಎಂದು ಅಂದುಕೊಳ್ಳುತ್ತಾನೆ ಹೊರತು ಅವನು ಮುಂದೆ ಮಾತನಾಡುವುದಿಲ್ಲ. ನಂತರ ಇಬ್ಬರೂ ಊಟ ಮಾಡಿ ಮುಗಿಸುತ್ತಾರೆ. ರಾತ್ರಿ ಕತ್ತಲಾದಾಗ ಕಲ್ಪನಾ ಸುನಿಲ್ಗೆ, ನೀನು ಒಂದು ಕೆಲಸ ಮಾಡು, ನೀನು ನನ್ನ ಹಾಸಿಗೆಯ ಪಕ್ಕದಲ್ಲಿ ಇನ್ನೊಂದು ಹಾಸಿಗೆ ಹಾಕಿ ಇಲ್ಲೇ ಮಲಗು, ಇದರಿಂದ ನನಗೂ ಸ್ವಲ್ಪ ಧೈರ್ಯವಿರುತ್ತದೆ ಎಂದು ಹೇಳುತ್ತಾಳೆ. ಆಗ ಸುನಿಲ್, ಮೇಡನ್, ನಾನು ನಿಮ್ಮ ಕೋಣೆಯಲ್ಲಿ ಮಲಗಿದರೆ ಯಾರಾದರೂ ನನ್ನ ಬಗ್ಗೆ ಏನು ಅಂದುಕೊಳ್ಳುತ್ತಾರೆ, ನಿಮ್ಮ ಬಗ್ಗೆ ಏನು ಅಂದುಕೊಳ್ಳುತ್ತಾರೆ ಎಂದನು. ಕಲ್ಪನಾ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ನಮ್ಮ ಬಗ್ಗೆ ಯಾರು ಏನು ಅಂದುಕೊಳ್ಳುತ್ತಾರೆ? ನೀನು ಬೇರೆ ಯೋಚನೆ ಮಾಡದೆ ನನ್ನ ಪಕ್ಕ ಬಂದು ಮಲಗು. ನನ್ನ ಪಕ್ಕದಲ್ಲಿ ಮಲಗಲು ನಿನಗೆ ಇಷ್ಟವಿಲ್ಲದಿದ್ದರೆ ಪರವಾಗಿಲ್ಲ, ಹೋಗಿ ಪಕ್ಕದ ಕೋಣೆಯಲ್ಲಿ ಮಲಗು ಎಂದಳು. ಈ ರೀತಿ ಅವನಿಗೆ ಹೇಳಿ ಕಲ್ಪನಾ ತನ್ನ ಮಲಗುವ ಕೋಣೆಯಲ್ಲಿ ನಿದ್ರೆಗೆ ಜಾರುತ್ತಾಳೆ. ಸುನಿಲ್ ಪಕ್ಕದ ಕೋಣೆಯಲ್ಲಿ ಮಲಗುತ್ತಾನೆ. ಆದರೆ ಆ ರಾತ್ರಿ ಸುನಿಲ್ಗೆ ನಿದ್ರೆ ಬರೋದಿಲ್ಲ. ಏಕೆಂದರೆ ಇಷ್ಟು ದೊಡ್ಡ ಮನೆಯಲ್ಲಿ ತನಗೆ ಕೆಲಸ ಸಿಕ್ಕಿದೆ, ಒಳ್ಳೆ ಸಂಬಳ ಬರುತ್ತದೆ ಎಂಬ ಸಂತೋಷದಿಂದ ಅವನಿಗೆ ನಿದ್ರೆ ಬರಲಿಲ್ಲ. ಆ ರಾತ್ರಿ 12 ಗಂಟೆ ಸಮಯದಲ್ಲಿ ಕಲ್ಪನಾ ಕೋಣೆಯಿಂದ ಇದ್ದಕ್ಕಿದ್ದಂತೆ ವಿಚಿತ್ರವಾದ ಭಯಾನಕ ಶಬ್ದಗಳು ಬರಲು ಪ್ರಾರಂಭಿಸುತ್ತವೆ. ಆಗ ಸುನಿಲ್ ನಿಧಾನವಾಗಿ ಎದ್ದು ಕಲ್ಪನಾ ಕೋಣೆಯ ಕಡೆಗೆ ಹೋಗುತ್ತಾನೆ. ಅದು ಬಹಳ ಭಯಾನಕವಾದ ಧ್ವನಿಯಾಗಿರುತ್ತದೆ. ಆ ಧ್ವನಿಯನ್ನು ಕೇಳಲು ಸುನಿಲ್ ಹೆದರುತ್ತಾನೆ. ಆದರೂ ಧೈರ್ಯವನ್ನು ಗಟ್ಟಿಗೂಡಿಸಿ ಅಲ್ಲೇ ನಿಂತು ಕಲ್ಪನಾ ಇದ್ದ ಕೋಣೆಯ ಬಾಗಿಲನ್ನು ತಳ್ಳುತ್ತಾನೆ. ಆ ಬಾಗಿಲು ಒಂದೇ ಹೊಡೆತಕ್ಕೆ ತೆರೆಯುತ್ತದೆ. ಕೋಣೆಯೊಳಗೆ ಹೋಗಿ ಸುನಿಲ್ ನೋಡಿದರೆ ಕಲ್ಪನಾ ದೇಹದಿಂದ ಬಟ್ಟೆಗಳೆಲ್ಲ ಹೊರಬಂದಿದ್ದು ಅವರ ಕೂದಲು ಅಸ್ತವ್ಯಸ್ತವಾಗಿದ್ದುದನ್ನು ಗಮನಿಸುತ್ತಾನೆ. ಕಲ್ಪನಾ ದೇಹವೆಲ್ಲ ಬಹಳ ವಿಚಿತ್ರವಾಗಿ ಬದಲಾಗಿರುತ್ತದೆ.
ಹಾಗೆಯೇ ವಿಚಿತ್ರವಾದ ಶಬ್ದಗಳನ್ನು ಮಾಡುತ್ತಿರುತ್ತಾಳೆ. ಯಾರಾದರೂ ಕಲ್ಪನಾಳನ್ನು ನೋಡಿದರೆ ಭಯದಿಂದ ಅಲ್ಲಿಂದ ತಕ್ಷಣ ಓಡಿಹೋಗುತ್ತಿದ್ದರು. ಆದರೆ ತನ್ನ ಮೇಡಂಗೆ ಇದೆಲ್ಲ ಯಾಕೆ ಆಗುತ್ತಿದೆ ಎಂದು ಸುನಿಲ್ ತಿಳಿದುಕೊಳ್ಳಲು ಬಯಸುತ್ತಾನೆ. ಅದಕ್ಕಾಗಿಯೇ ಸುನಿಲ್ ಆಕೆಯ ಹಿಂದೆ ನಿಂತು ಅಲ್ಲಿಂದ ಕದಲದೆ ಅವಳನ್ನು ನೋಡುತ್ತಲೇ ಇರುತ್ತಾನೆ. ಕಲ್ಪನಾ ಕೂಡ ಅವನನ್ನು ಗಮನಿಸುತ್ತಲೇ ಇರುತ್ತಾಳೆ. ಆದರೆ ತನ್ನ ಮುಂದೆ ಯಾರೋ ನಿಂತಿದ್ದಾರೆ ಎಂದು ತನಗೆ ಗೊತ್ತಿದ್ದರೂ ಕೂಡ, ತನ್ನ ಬಟ್ಟೆಗಳು ಅಸ್ತವ್ಯಸ್ತವಾಗಿದ್ದರೂ ಸಹ ಅವುಗಳನ್ನು ಸರಿಪಡಿಸಿಕೊಳ್ಳುವ ಪ್ರಜ್ಞೆ ಅವಳಲ್ಲಿರಲಿಲ್ಲ. ಇದನ್ನು ನೋಡಿ ಸುನಿಲ್ ಬೇರೆ ಯಾವುದೋ ದುಷ್ಟಶಕ್ತಿ ಇವಳನ್ನು ಆವರಿಸಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಆಗ ಆ ದುಷ್ಟಶಕ್ತಿ ಅವನ ಕಡೆಗೆ ನೋಡಿ, ಮರ್ಯಾದೆಯಿಂದ ನೀನು ಇಲ್ಲಿಂದ ಹೊರಗೆ ಹೋಗು, ಇಲ್ಲದಿದ್ದರೆ ನಾನು ನಿನ್ನ ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ಕೊಲ್ಲುತ್ತೇನೆ ಎಂದು ಗರ್ಜಿಸುತ್ತದೆ. ಈ ಮಾತು ಕೇಳಿದ ಸುನಿಲ್ ಧೈರ್ಯಗೆಡದೆ, ನೀನು ಯಾರು, ನೀನು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ, ನಿನಗೆ ಅಷ್ಟೊಂದು ಶಕ್ತಿ ಇದ್ದರೆ ನನ್ನನ್ನು ಒಮ್ಮೆ ಮುಟ್ಟಿ ನೋಡು ಎಂದು ಹೇಳಿ ಸ್ವಲ್ಪವೂ ಹೆದರದೆ ಅಲ್ಲೇ ನಿಲ್ಲುತ್ತಾನೆ. ಆಗ ಕಲ್ಪನಾಳನ್ನು ಆವರಿಸಿದ್ದ ದುಷ್ಟಶಕ್ತಿ, ನಿನಗೆ ಸಾವಿನ ಭಯ ಇಲ್ಲವೇ, ನೀನು ಇಲ್ಲಿಗೆ ಏನು ಮಾಡಲು ಬಂದಿದ್ದೀಯಾ ಎಂದು ಕೇಳುತ್ತದೆ. ಆಗ ಸುನಿಲ್, ನಾನು ಸಾವಿಗೆ ಸ್ವಲ್ಪವೂ ಹೆದರುವುದಿಲ್ಲ, ನಾನು ಏನು ಮಾಡಲು ಬಂದಿದ್ದೇನೆ ಎಂದು ನಿನಗೆ ಈಗ ಅರ್ಥ ಆಗುತ್ತದೆ ಅನ್ನುತ್ತಾ ಓಡಿಹೋಗಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾನೆ. ಕಲ್ಪನಾ ದೇಹದೊಳಗಿದ್ದ ದುಷ್ಟಶಕ್ತಿ ಸುನಿಲ್ನಿಂದ ಬಿಡಿಸಿಕೊಳ್ಳಲು ಅವನನ್ನು ತಳ್ಳುತ್ತದೆ, ಮಂಚದ ತುಂಬ ಒದ್ದಾಡುತ್ತದೆ, ಕೂಗಾಡುತ್ತದೆ, ಜೋರಾಗಿ ಚೀರಾಡುತ್ತದೆ. ಆದರೂ ಅವಳನ್ನು ಬಿಡದ ಸುನಿಲ್ ಗಟ್ಟಿಯಾಗಿ ತಬ್ಬಿ ಹಿಡಿದು ಆ ದುಷ್ಟಶಕ್ತಿಯೊಂದಿಗೆ ಹೋರಾಡುತ್ತಾ ಹನುಮಾನ್ ಚಾಲೀಸದ ಕೆಲವು ಮಂತ್ರಗಳನ್ನು ಪಠಿಸಲು ಪ್ರಾರಂಭಿಸುತ್ತಾನೆ. ಯಾವಾಗ ಸುನಿಲ್ ಮಂತ್ರ ಪಠಿಸಲು ಪ್ರಾರಂಭಿಸುತ್ತಾನೋ ಆಗ ಕಲ್ಪನಾ ದೇಹ ನಡುಗಲು ಪ್ರಾರಂಭಿಸುತ್ತದೆ. ಅವಳೊಳಗಿದ್ದ ದುಷ್ಟಶಕ್ತಿ ಇನ್ನೂ ಗಟ್ಟಿಯಾಗಿ ಕಿರುಚಲು ಪ್ರಾರಂಭಿಸುತ್ತದೆ. ಆದರೆ ಸುನಿಲ್ ಕಲ್ಪನಾಳನ್ನು ಬಿಡದೆ ತನ್ನ ಕೈಗಳಿಂದ ಗಟ್ಟಿಯಾಗಿ ಬಂಧಿಸಿ ಅರ್ಧ ಗಂಟೆಗಳ ಕಾಲ ಮಂತ್ರಗಳನ್ನು ಪಠಿಸುತ್ತಾನೆ. ಅರ್ಧ ಗಂಟೆಯ ನಂತರ ಇದ್ದಕ್ಕಿದ್ದಂತೆ ಕಲ್ಪನಾ ದೇಹ ಹಗುರವಾಗುತ್ತದೆ. ಅವಳೊಳಗಿದ್ದ ದುಷ್ಟಶಕ್ತಿ ಹೊರಗೆ ಹೋಗುತ್ತದೆ. ಆ ನಂತರ ಕಲ್ಪನಾ ಪ್ರಜ್ಞೆಗೆ ಬಂದು ಸುನಿಲ್ ತನ್ನನ್ನು ತಬ್ಬಿಕೊಂಡಿರುವುದನ್ನು ನೋಡುತ್ತಾಳೆ. ಹಾಗೆಯೇ ತನ್ನ ಬಟ್ಟೆಗಳೆಲ್ಲ ಅಸ್ತವ್ಯಸ್ತವಾಗಿರುವುದನ್ನು ನೋಡಿ ತಕ್ಷಣವೇ ಅವನನ್ನು ದೂರ ತಳ್ಳಿ ತನ್ನ ಬಟ್ಟೆಗಳನ್ನು ಸರಿಪಡಿಸಿಕೊಳ್ಳುತ್ತಾಳೆ. ಸುನಿಲ್ ಆಕೆಯ ಮಂಚದಿಂದ ಎದ್ದು ಕಲ್ಪನಾ ಪಕ್ಕದಲ್ಲಿ ನಿಂತು, ಮೇಡಂ, ಇದ್ದಕ್ಕಿದ್ದಂತೆ ನಿಮಗೆ ಏನಾಯಿತು, ನೀವು ಯಾಕೆ ಹೀಗೆ ಭಯಾನಕವಾಗಿ ಕಿರುಚಿದಿರಿ, ನಿಮಗೆ ಏನಾಗಿದೆ ಎಂದು ಕೇಳುತ್ತಾನೆ. ಇದನ್ನು ಕೇಳಿದ ಕಲ್ಪನಾ ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಇದೇ ನನ್ನ ರೋಗ ಸುನಿಲ್, ಇದರಿಂದಾಗಿಯೇ ನನ್ನ ಜೀವನ ನರಕವಾಗಿದೆ. ಈ ಅನಾರೋಗ್ಯದ ಕಾರಣ ನಾನು ಬಹಳ ತೊಂದರೆಗೊಳಗಾಗಿದ್ದೇನೆ. ಇದೆಲ್ಲ ನನಗೆ ಯಾಕೆ ಆಗುತ್ತಿದೆ ಎಂದು ನನಗೆ ಇಲ್ಲಿಯವರೆಗೂ ಅರ್ಥವಾಗುತ್ತಿಲ್ಲ. ಅಸಲಿಗೆ ನನಗೆ ಏನಾಗುತ್ತಿದೆ ಎಂಬ ವಿಷಯವೂ ನನಗೆ ಗೊತ್ತಿಲ್ಲ. ಈ ರೋಗದ ಕಾರಣದಿಂದ ನನ್ನ ಮದುವೆಯಾಗಿ ಮೊದಲ ರಾತ್ರಿ ದಿನ ನನ್ನ ಗಂಡನನ್ನು ನಾನೇ ಸಾಹಿಸಿಬಿಟ್ಟೆ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಆದರೆ ನನಗೆ ಏನು ಗೊತ್ತಿಲ್ಲ. ಆಗಿನಿಂದ ನನ್ನ ಮನೆಯಲ್ಲಿ ನನ್ನೊಂದಿಗೆ ಇರಲು ಯಾರೂ ಇಷ್ಟಪಡುವುದಿಲ್ಲ ಎಂದು ಹೇಳುತ್ತಾ ಕಲ್ಪನಾ ಕಣ್ಣೀರಾಕಿದಳು. ಇದೆಲ್ಲ ಕೇಳಿದ ನಂತರ ಸುನಿಲ್, ಮೇಡಂ, ನನಗೆ ಎಲ್ಲವೂ ಗೊತ್ತು. ನಿಮಗೆ ಇವೆಲ್ಲ ಯಾಕೆ ಆಗುತ್ತಿವೆ ಎಂದು ಗೊತ್ತು. ರಾತ್ರಿ ಆದ ತಕ್ಷಣ ನಿಮ್ಮಲ್ಲಿ ಈ ರೀತಿ ಬದಲಾವಣೆ ಯಾಕೆ ಆಗುತ್ತಿದೆ ಎಂಬುದು ಕೂಡ ಗೊತ್ತು. ಮೇಡಂ, ನಿಮ್ಮನ್ನು ಒಂದು ದುಷ್ಟಾತ್ಮ ಆವರಿಸಿದೆ. ಇದನ್ನು ಹೇಗೆ ಸರಿಪಡಿಸಬೇಕು ಎಂದು ನನಗೆ ಗೊತ್ತು ಎಂದನು. ಇಲ್ಲಿಯವರೆಗೆ ಆ ದುಷ್ಟಶಕ್ತಿಯ ಮುಂದೆ ಯಾರೂ ನಿಲ್ಲಲು ಸಾಧ್ಯವಾಗಿರಲಿಲ್ಲ.
ನನ್ನಲ್ಲಿ ದುಷ್ಟಾತ್ಮ ಬಂದಾಗಲೆಲ್ಲ ಎಲ್ಲರೂ ನನ್ನನ್ನು ಬಿಟ್ಟು ಕೋಣೆಯೊಳಗೆ ಓಡುತ್ತಿದ್ದರು. ಆದರೆ ಸುನಿಲ್ ಮಾತ್ರ ಆ ದುಷ್ಟಶಕ್ತಿಯ ಮುಂದೆ ನಿಂತನು ಎಂದು ತಿಳಿದುಕೊಂಡ ಕಲ್ಪನಾ ಅವನ ಮಾತನ್ನು ನಂಬಲು ಪ್ರಾರಂಭಿಸಿದಳು. ಆಗ ಕಲ್ಪನಾ, ಸುನಿಲ್, ನನ್ನೊಳಗಿರುವ ಈ ದುಷ್ಟಾತ್ಮದ ಬಗ್ಗೆ ನಿನಗೆ ಹೇಗೆ ಗೊತ್ತು ಕೇಳಿದಳು. ಮೇಡಂ, ಚಿಕ್ಕಂದಿನಿಂದಲೂ ನನಗೆ ಇದೆಲ್ಲ ಗೊತ್ತು. ಇವೆಲ್ಲವನ್ನೂ ಚಿಕ್ಕಂದಿನಿಂದಲೂ ನಾನು ನೋಡುತ್ತಾ ಬೆಳೆದಿದ್ದೇನೆ ಎಂದು ಹೇಳಿದನು. ಈ ಮಾತು ಕೇಳಿ ಸ್ವಲ್ಪ ಆಘಾತಕ್ಕೊಳಗಾದ ಕಲ್ಪನಾ ಆಶ್ಚರ್ಯಗೊಂಡು, ಸುನಿಲ್, ನನ್ನಂತೆ ರಾತ್ರಿಗಳಲ್ಲಿ ಹೀಗೆ ವಿಚಿತ್ರವಾಗಿ ವರ್ತಿಸುವವರನ್ನು ನೀನು ಯಾರನ್ನಾದರೂ ನೋಡಿದ್ದೀಯಾ ಎಂದಳು. ಆಗ ಸುನಿಲ್, ಮೇಡಂ, ನನ್ನ ತಂದೆ ಆತ್ಮಗಳನ್ನು ಹೊರಹಾಕುವ ಬಹಳ ದೊಡ್ಡ ಮಾಂತ್ರಿಕರು. ಪ್ರತಿದಿನ 10ರಿಂದ 15 ಜನ ದುಷ್ಟಾತ್ಮಗಳಿಗೆ ತುತ್ತಾದವರು ನಮ್ಮ ಮನೆಗೆ ಬರುತ್ತಿದ್ದರು. ನನ್ನ ತಂದೆ ಅವರಿಗೆ ಚಿಕಿತ್ಸೆ ನೀಡಿ ಕಳುಹಿಸುತ್ತಿದ್ದರು. ನಿಮ್ಮನ್ನು ಈ ರೀತಿ ನೋಡಿದ ತಕ್ಷಣವೇ ನಿಮ್ಮನ್ನು ಕೂಡ ಒಂದು ದುಷ್ಟಾತ್ಮ ಹಿಂಬಾಲಿಸುತ್ತಿದೆ ಎಂದು ನನಗೆ ಅರ್ಥವಾಯಿತು. ನಾನು ಇಂತಹ ದುಷ್ಟಶಕ್ತಿಗಳನ್ನು ನೋಡಿ ಬೆಳೆದಿದ್ದರಿಂದ ನಾನು ನಿಮ್ಮನ್ನು ನೋಡಿ ಹೆದರಲಿಲ್ಲ. ನೀವು ಚಿಂತಿಸಬೇಡಿ ಮೇಡಂ, ನೀವು ಬೇಗನೆ ಗುಣಮುಖರಾಗುತ್ತೀರಿ ಎನ್ನುತ್ತಾನೆ. ಕಲ್ಪನಾ ಈ ಮಾತು ಕೇಳಿದ ತಕ್ಷಣ ಅವಳ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿ ಸುನಿಲ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳಲು ಪ್ರಾರಂಭಿಸುತ್ತಾಳೆ. ಆ ಸಮಯದಲ್ಲಿ ಕಲ್ಪನಾ ಸುನಿಲ್ ತನ್ನ ಸೇವಕ ಮತ್ತು ನನ್ನ ಮನೆಗೆ ಕೆಲಸ ಮಾಡಲು ಇಲ್ಲಿಗೆ ಬಂದಿದ್ದಾನೆ ಎಂಬ ವಿಷಯವನ್ನು ಮರೆತು ಬಿಡುತ್ತಾಳೆ. ಕಲ್ಪನಾ, ಸುನಿಲ್ ನನ್ನನ್ನು ಹೇಗೆ ಗುಣಪಡಿಸುತ್ತೀಯಾ ಎಂದು ಪ್ರಶ್ನೆ ಮಾಡುತ್ತಾಳೆ. ಆಗ ಸುನಿಲ್, ಮೇಡಂ, ನಿಮ್ಮೊಳಗಿರುವ ಆತ್ಮವನ್ನು ಹೊರಗೆ ಕಳುಹಿಸಲು ನನ್ನಿಂದ ಸಾಧ್ಯವಿಲ್ಲ. ಇದಕ್ಕಾಗಿ ನೀವು ನನ್ನೊಂದಿಗೆ ನಮ್ಮ ಹಳ್ಳಿಗೆ ಬರಬೇಕು, ನಮ್ಮ ತಂದೆಯನ್ನು ಭೇಟಿಯಾಗಬೇಕು ಎನ್ನುತ್ತಾನೆ. ಕಲ್ಪನಾ, ಸರಿ ಸುನಿಲ್, ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋದರೂ ನಾನು ಬರಲು ಸಿದ್ಧಳಿದ್ದೇನೆ. ಆದರೆ ನೀನು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ತಾನೇ ಎಂದಳು. ಸುನಿಲ್, ನೀವು ಗುಣಮುಖರಾಗುವವರೆಗೆ ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಜೀವನಪೂರ್ತಿ ನಿಮ್ಮೊಂದಿಗೆ ಇರುತ್ತೇನೆ ಎನ್ನುತ್ತಾನೆ. ಆನಂತರ ಕಲ್ಪನಾ, ಸುನಿಲ್, ಬೆಳಿಗ್ಗೆ ಆಗುವವರೆಗೂ ನೀನು ನನ್ನ ಪಕ್ಕದಲ್ಲಿ ಹಾಸಿಗೆ ಹಾಕಿಕೊಂಡು ಮಲಗು. ನೀನು ನನ್ನ ಪಕ್ಕದಲ್ಲಿದ್ದರೆ ನನಗೆ ಭಯವಾಗುವುದಿಲ್ಲ ಎಂದು ಹೇಳಿದಳು. ಇದಕ್ಕೆ ಸುನಿಲ್ ಕೂಡ ನಿರಾಕರಿಸದೆ ಅವಳ ಪಕ್ಕದಲ್ಲೇ ಹಾಸಿಗೆ ಹಾಕಿ ಅಲ್ಲೇ ಮಲಗುತ್ತಾನೆ. ಮರುದಿನ ನವರಾತ್ರಿ ಸಮಯ ಪ್ರಾರಂಭವಾಗುತ್ತದೆ. ಆಗ ಸುನಿಲ್ ಕಲ್ಪನಳನ್ನು Mumbai ನಿಂದ ಬಿಹಾರದ ದರ್ಭಂಗಾ ಜಿಲ್ಲೆಗೆ, ಅಂದರೆ ತನ್ನ ಹಳ್ಳಿಗೆ ಕರೆದುಕೊಂಡು ಹೋಗುತ್ತಾನೆ. ತನ್ನ ತಂದೆಗೆ ಅವಳನ್ನು ಪರಿಚಯಿಸಿದನು. ತನ್ನ ತಂದೆ ಬಗ್ಗೆ ಕಲ್ಪನಾ ಬಳಿ ಸಂಪೂರ್ಣವಾಗಿ ವಿವರಿಸಿದನು. ಇನ್ನು ಸುನಿಲ್ ತಂದೆ ಕಲ್ಪನಳನ್ನು ನೋಡಿದ ತಕ್ಷಣ, ಈ ದುಷ್ಟಶಕ್ತಿ ಬಹಳ ತೀವ್ರವಾಗಿದೆ, ನಿಮಗೆ ಚಿಕ್ಕಂದಿನಿಂದಲೂ ಈ ದುಷ್ಟಶಕ್ತಿ ಕಾಡುತ್ತಿದೆ ಎಂದು ಹೇಳುತ್ತಾರೆ. ಆಗ ಕಲ್ಪನಾ, ಹೌದು, ನೀವು ಹೇಳಿದ್ದು ನಿಜ, ನಾನು ಚಿಕ್ಕಂದಿನಿಂದಲೂ ತೊಂದರೆ ಪಡುತ್ತಿದ್ದೇನೆ ಎಂದಳು. ಆಗ ಸುನಿಲ್ನ ತಂದೆ, ನೋಡಿ ಮೇಡಂ, ಈ ಆತ್ಮ ಹೊರಹೋಗಲು ಸುಮಾರು 5-6 ದಿನಗಳು ಬೇಕಾಗುತ್ತದೆ. ಅಲ್ಲಿಯವರೆಗೆ ನೀವು ಇಲ್ಲೇ ಇರಬೇಕು, ಪೂಜೆಗಳು, ಹೋಮದಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು. ಹಾಗೆಯೇ ಮಂತ್ರತಂತ್ರ ವಿದ್ಯೆಗಳನ್ನು ಕೂಡ ಬಳಸಬೇಕಾಗುತ್ತದೆ. ಅದೆಲ್ಲ ಆದ ನಂತರ ನಿಮಗೆ ಈ ಆತ್ಮದಿಂದ ಮುಕ್ತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಆಗ ಕಲ್ಪನಾ, ನನಗೆ ಯಾವುದೇ ಅಭ್ಯಂತರವಿಲ್ಲ, ನಾನು ನಿಮ್ಮ ಮನೆಯಲ್ಲೇ ಇರುತ್ತೇನೆ. ನಾನು ಗುಣಮುಖಳಾದರೆ ಸಾಕು, ಈ ಪಿಶಾಚಿ ನನ್ನಿಂದ ತೊಲಗಿದರೆ ನನ್ನ ಜೀವನದ ಅತಿ ದೊಡ್ಡ ಗುರಿ ಈಡೇರಿದಂತೆ ಎಂದು ಹೇಳುತ್ತಾಳೆ. ಸ್ನೇಹಿತರೇ, ಸುನಿಲ್ನ ತಂದೆಗೆ ಬಿಹಾರದಲ್ಲಿ ಬಹಳ ದೊಡ್ಡ ಹೆಸರಿತ್ತು. ಅವರು ಎಷ್ಟೋ ಜನರನ್ನು ಗುಣಪಡಿಸಿದ್ದರು. ಈ ರೀತಿ ಕಲ್ಪನಾ ಕೂಡ 5 ದಿನಗಳ ಕಾಲ ಆತನ ಮನೆಯಲ್ಲೇ ಇರುತ್ತಾಳೆ. ಈ ನವರಾತ್ರಿಗಳಲ್ಲಿ ತಂತ್ರ ಪೂಜೆಗಳನ್ನು ಮಾಡಿ ಚಿಕ್ಕಂದಿನಿಂದಲೂ ಕಲ್ಪನಾ ದೇಹದಲ್ಲಿದ್ದ ದುಷ್ಟಶಕ್ತಿಯನ್ನು ಸುನಿಲ್ ತಂದೆ ಓಡಿಸುತ್ತಾರೆ. ಆಗ ಕಲ್ಪನಾ ತನ್ನ ನಿಜವಾದ ರೂಪಕ್ಕೆ ಬಂದು ಗಟ್ಟಿಯಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಏಕೆಂದರೆ ಚಿಕ್ಕಂದಿನಿಂದಲೂ ಆ ಪಿಶಾಚಿ ನನ್ನ ಮೇಲೆ ಆಧಿಪತ್ಯ ಸಾಧಿಸುತ್ತಿತ್ತು, ನನ್ನಿಂದ ತನಗೆ ಬೇಕಾದ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿತ್ತು ಎಂದು ದುಃಖಪಡುತ್ತಾಳೆ. ಆ ದುಷ್ಟಶಕ್ತಿ ಕಲ್ಪನಾ ದೇಹವನ್ನು ಬಿಟ್ಟು ಹೋದಾಗ ಕಲ್ಪನಾ ದೇಹ ಬಹಳ ಹಗುರವಾದಂತೆ ಅನಿಸುತ್ತದೆ. ಈ ರೀತಿ ಕಲ್ಪನಾ ಸುನಿಲ್ ತಂದೆಗೆ ಕೃತಜ್ಞತೆಗಳನ್ನು ಹೇಳಿ ಅವರಿಗೆ 10 ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ನೀಡುತ್ತಾಳೆ. ಹಾಗೆಯೇ ಅವರ ಬಿರುಕು ಬಿಟ್ಟ ಮನೆಯನ್ನು ಕೂಡ ಕಲ್ಪನಾ ಪುನರ್ಸ್ಥಾಪನೆ ಮಾಡಿಸುತ್ತಾಳೆ. ಈ ರೀತಿಯಾಗಿ ಸುನಿಲ್ ಜೀವನವನ್ನು ಕಲ್ಪನಾ ಸಂಪೂರ್ಣವಾಗಿ ಬದಲಾಯಿಸುತ್ತಾಳೆ. ಇದನ್ನೆಲ್ಲ ಮಾಡಿದ ನಂತರ ಕಲ್ಪನಾ Mumbai ಗೆ ತೆರಳುವಾಗ ಸುನಿಲ್ನನ್ನು ಕೂಡ ಕರೆದುಕೊಂಡು ಬರುತ್ತಾಳೆ. ಸಮಯ ಕಳೆದಂತೆ ಕಲ್ಪನಾ ಸುನಿಲ್ನೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾಳೆ. ಇಬ್ಬರು ಒಂದೇ ಮನೆಯಲ್ಲಿ ವಾಸಿಸುವುದು, ಒಟ್ಟಿಗೆ ಅಡುಗೆ ಮಾಡುವುದು, ತಿನ್ನುವುದು, ಒಟ್ಟಿಗೆ ಮಲಗಲು ಪ್ರಾರಂಭಿಸಿದಾಗ ಸುನಿಲ್ ಕೂಡ ಕಲ್ಪನಾ ಪ್ರೀತಿಯಲ್ಲಿ ಬೀಳುತ್ತಾನೆ. ಕಲ್ಪನಾ ಸುನಿಲ್ಗಿಂತ 14 ವರ್ಷ ದೊಡ್ಡವಳು. ಈ ವಿಷಯವನ್ನು ಸುನಿಲ್ ತಂದೆ ತಾಯಿ ಜೊತೆ ಕಲ್ಪನಾ ಮಾತಾಡಿದಾಗ, ನಿಮ್ಮ ಸಂತೋಷವೇ ನಮಗೆ ಬಹಳ ಮುಖ್ಯ ಅಂತೇಳಿ ಸುನಿಲ್ ತಂದೆ ತಾಯಿ ಇವರಿಬ್ಬರ ಮದುವೆಗೆ ತಥಾಸ್ತು ಅನ್ನುತ್ತಾರೆ. ಆನಂತರ ಕಲ್ಪನಾ ಸುನಿಲ್ನನ್ನು ವಿವಾಹವಾಗುತ್ತಾಳೆ. ಅವನೊಂದಿಗೆ ಸಂತೋಷವಾಗಿ ಜೀವನವನ್ನು ನಡೆಸಲು ಪ್ರಾರಂಭಿಸುತ್ತಾಳೆ. ಸ್ನೇಹಿತರೆ, ಅದೃಷ್ಟ ಅನ್ನೋದು ಹೇಗೆ ಬರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಸುನಿಲ್ಗಿದ್ದ ಒಳ್ಳೆ ಮನಸ್ಸು ಅವನಿಗೆ ಅದೃಷ್ಟವನ್ನು ತಂದಿತು. ಕೋಟಿಗಟ್ಟಲೆ ಆಸ್ತಿ ಸಿಕ್ಕಿತು, ಒಳ್ಳೆಯ ಹೆಂಡತಿ ಸಿಕ್ಕಳು, ಜೀವನದಲ್ಲಿ ಯಾವುದೇ ಕೊರತೆಯಿಲ್ಲದ ಬದುಕು ಅವನ ಪಾಲಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಎಂದು ಮನವಿ ಮಾಡುತ್ತಾ ವಂದನೆಗಳು.